ಸರೋಣ, ಬಾಯ್.
ಸರಿಗಾನು ಬಾಯ್. ಹಾ, ಹಂಗಾರೆ ಇವತ್ತು ಫುಲ್ ಕ್ಲಾಸಾ ಎನ್ ಸಿ ಸಿ? ಗೈಸ್, ಇವತ್ತು ಗಾನವಿನ ಕಾಲೇಜ್ಗೆ ನಮ್ಮ ಅಣ್ಣನೇ ಬಿಡಕ್ ಹೋಗ್ತಾನೆ. ಸರಿ ಗಾನು, ಬಾಯ್. ಸರಿ ಅಮ್ಮ, ಬಾಯ್.
ಬಾಯ್. ಏಯ್ ಏಯ್, ಸುಮ್ಮನೆ ಚಿನ್ನು.
Hey guys, welcome back to new vlog guys. ಇವಾಗ ತಾನೆ ಒಂದು ಬ್ಲಾಗನ್ನು ಎಂಡ್ ಮಾಡಿ ಈಗ ಮತ್ತೊಂದು ಬ್ಲಾಗ್ ಈಗ ಶುರು ಮಾಡ್ತಿದ್ದೀನಿ ಗೈಸ್. ನಮ್ಮಮ್ಮ ಈಗ ಕಾಫಿ ಮಾಡಿಕೊಟ್ಟವ್ರೆ. ಇದು ಯಾವ ಕಾಫಿ ನಮ್ಮ? ನೆಸ್ಲೆನಾ?
ಬ್ರೂ ಅಲ್ಲ, ಡಿಕಾಕ್ಷನ್ ಮಾಡಿ Filter coffee.
ಬ್ರೂ ಮತ್ತೆ ಡಿಕಾಕ್ಷನ್. Guys, ಇಲ್ಲಿ ಯಾರು ಕೂತಿಲ್ಲ ನೋಡಿ, ಇಲ್ಲಿ ಸುಮ್ಮನೆ ನನ್ನ ಬ್ಲಾಗ್ಸ್ ಹಂಗೆ ಓಡ್ತಿದೆ ಟಿ ವಿಲಿ. ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಇವತ್ತು ಟಿ ಟಿಫನ್ ಚಪಾತಿಗೆ ಫುಲ್ಲು ಖಾರ ಚಟ್ನಿ ಮಾಡೋರೆ. ಖಾರ ಚಟ್ನಿನ
Tomato gravy.
Tomato gravy. ಬಾಳೆಹಣ್ಣು ಇಲ್ಲೇ ಸಿಪ್ಪೆ ತಿಂದು, ಬಾಳೆಹಣ್ಣು ತಿಂದು ಇಲ್ಲೇ ಬಿಟ್ಟಿದ್ಯಲ್ಲಮ್ಮ.
ನಾನಲ್ಲ ಕಣಪ್ಪ, ಅಣ್ಣ. ನೀನು ಅಣ್ಣನ.
ನಾನು ನಾನೆಷ್ಟು ಮನೇನೆಷ್ಟು ಕ್ಲೀನ್ ಇಟ್ಕೊತೀನಿ.
ಹ್ಮ್ ಹ್ಮ್ ಇಟ್ಕತ್ಯ ಈಗ.
ಗೈಸ್, ವೆದರ್ ಮಾತ್ರ ಬಿಸಿಲಾಗಿ ಚೆನ್ನಾಗಿತ್ತು. ಇವಾಗ ನೋಡಿದ್ರೆ ಮಳೆ ಚೆನ್ನಾಗೇ ಬರ್ತೈತೆ ಮಾತ್ರ, ಫುಲ್ಲು ಜೋರಾಗೇ ಬರ್ತೈತೆ ಗುರು. ಗೈಸ್, ನಿನ್ನೆ ಹಬ್ಬಕ್ಕೆ ನಮ್ಮಮ್ಮ ಜಾಮೂನ್ ಮಾಡಿದ್ರು. ಅದು ಇವಾಗ ಒಂದು ಜಾಮೂನ್ ತಿನ್ನೋಣ ಗೈಸ್. ನನಗೆ ಈ ಪಾಕಾಗಿಂತ ಬರೀ ಜಾಮೂನ್ ತಿನ್ನಕ್ಕೆ ಇಷ್ಟ ಆಗೋರು. ಪಾಕ ತಿಂದ್ರೆ ಏನೋ ಜಾಸ್ತಿ ಸ್ವೀಟ್ ಸ್ವೀಟ್ ಅನ್ನಂಗೆ ಅನ್ಸುತ್ತೆ. ಗೈಸ್, ನಮ್ ಗಾನವಿ ಕಾಲೇಜಿಂದ ಬಂದವಳೆ ಗೈಸ್. ಇವತ್ತೇನ್ ನಾನು ಎನ್ ಸಿ ಸಿ ಇತ್ತಾ?
ಇವಾಗ ಇವಾಗ ನೋಡ್ತಿದ್ಯಾ ಕಾಲೇಜಿಂದ ಬಂದಿರೋದು?
ಹ್ಞೂ, ಇವಾಗಲೇ ನೋಡ್ತಿರೋದು.
ಇಷ್ಟೊತ್ತು ಏನ್ ಮಾಡ್ತಿದ್ದೆ?
ಏನ್ ಮಾಡ್ತಿದ್ದೆ ನಾನು? ಇಷ್ಟೊತ್ತಿಂದ ಕರಿತಿದ್ದೀನಿ.
ಸ್ವಲ್ಪ ಮೀಟಿಂಗ್ ಮೀಟಿಂಗ್ ಇತ್ತು ಗಾನು, ಕಾಲೇಜ್ ಮೀಟಿಂಗು.
ಏನ್ ಆನ್ಲೈನ್ ಮೀಟಿಂಗ?
ಈಗ ಅದೆಲ್ಲ ಬಿಡು, ಈಗ ಎನ್ ಸಿ ಸಿ ಇತ್ತ ಇವತ್ತು?
ಇತ್ತು.
ಏನೇನು ಮಾಡ್ಸಿದ್ರಿ ಇವತ್ತು ಎನ್ ಸಿ ಸಿಲಿ?
ಡ್ರಿಲ್ ಮಾಡಿಸಿದ್ರು.
ಹಾ, ಅಂದ್ರೆ ಎಲ್ಲ ಮಾಡು, ಇವತ್ತು ಮಾಡಿ ಹೇಳಿ ಮಾಡಲ್ತಾನೆ ಒಂದ್ಸಲ ತೋರ್ಸ್ಗಾನು.
ಡ್ರಿಲ್ ಮಾರ್ಚ್ ಫಾಸ್ಟ್ ಮಾಡ್ತೀವಲ್ಲ. ಎಲ್ಲಿ ಕಮೆಂಟೇ ಹಾಕಿಲ್ಲ ಅವ್ರು ಯಾರು.
ಆಯ್ತು, ಇವಾಗ ಒಂದ್ಸಲ ಮಾಡಿ ತೋರ್ಸ್ಗಾನು, ನಾನ್ ಕೇಳ್ತಿರೋದು. ಬಾಗಾನು ಒಂದ್ಸಲ.
ಏಯ್,
ಅಯ್ಯ ವಾರಡಿ ಮಾಡವಾ.
ನೀನ್ ಟೂ ಹಂಡ್ರೆಡ್ ಕಮೆಂಟ್ ಅಲ್ಲಿ
ಟೂ ಹಂಡ್ರೆಡ್ ಕಮೆಂಟ್ ಬೇಕಾ? Two hundred comment two hundred comment ಬಂದ್ರೆ ಮಾಡ್ತೀಯಾ?
ಈಗ ಮಾಡಲ್ಲ. ನಾನು ಆಗ್ಲೇ ಹೇಳಿದ್ದೆ, ಆ- ಆ ವಿಡಿಯೋದಲ್ಲಿ ಹೇಳಿರ್ಲಿಲ್ವಾ?
ಏನಂತ ಹೇಳಿದ್ದೆ? ಸರಿ ಆಯ್ತು, ನೆಕ್ಸ್ಟ್ ಏನನ್ ಮಾಡ್ಸಿದ್ರು ಡ್ರಿಲ್ ಬಿಟ್ರೆ?
ಅಷ್ಟೇ, ಮಳೆ ಬಂತು, ಕೂತಿದ್ವಿ. ವೆಡ್ನೆಸ್ಡೇ ಸೆಲೆಕ್ಷನ್.
ಅಲ್ಲ, ವೆಡ್ನೆಸ್ಡೇ ಸೆಲೆಕ್ಷನ್ ಪಕ್ಕಾ ಸೆಲೆಕ್ಟ್ ಆಗಲ್ಲ ಅಂತ.
ಆಗ್ತೀನಿ ಅಂತ ಆಗ್ತೀನಿ ಅಂತ ಏನ್ ಕೊಡಿಸ್ತೀಯ?
ಆಗಲ್ಲ ಅಂತ ಆಗಲ್ಲ. ನಿಂಗೆ ಏನ್ ಬೇಕು, ನೀನ್ ಏನ್ ಕೇಳ್ತೀಯ ಅದನ್ನ ಕೊಡಿಸ್ತೀನಿ.
ಹಾ, ಕೊಡಿಸ್ಲೇಬೇಕು.
ಹ್ಞೂ ಆಯ್ತು, ಸರಿ, ಇದೇ ಮಾತು.
ಹಾ, ಆಯ್ತು, ಇದೇ ಮಾತು.
ಗೈಸ್, ಇವಳು ವೆಡ್ನಸ್ಡೇ ಸೆಲೆಕ್ಟ್ ಆಗಲ್ಲ ಅಂತ. ಸೆಲೆಕ್ಟ್ ಆದ್ರೆ ಇವಳು ಏನ್ ಕೇಳ್ತಾಳೋ ಅದನ್ನ ಕೊಡಿಸ್ತೀನಿ. ನಾನ್ ಕೊಡ್ಸಾದ್ಮೇಲೆ ನೀನ್ ಡ್ರಿಲ್ ಎಲ್ಲ ಮಾಡಿ ತೋರ್ಸ್ಬೇಕಾದ್ರೆ.
ಹಾ
ಹಾ ಆಯ್ತಾ?
ನಾನು ಕೇಳೋದ್ ಕೇಳ್ತಿ, ಸರಿಯಾದ ಕೇಳು, ನಾಟ್ಬಿಟ್ಟು ಕೇಳಂಗಿಲ್ಲ.
ಹಾ.
ಆದ್ರೆ ಆದ್ರೆ ಹೇಳಿದ್ನಲ್ಲ, ಕೊಡ್ಸಾದ್ಮೇಲೆ ಅದನ್ನ ನೀನು ಮಾಡಿ ತೋರ್ಸ್ಬೇಕು. ಡ್ರಿಲ್ಲು ಜೊತೆಗೆ ಆ ಮೋನಿಕನ್ ಡ್ಯಾನ್ಸ್ ಸ್ಟೆಪ್.
ಓ.
ಅಮ್ಮ ಹ್ಞೂ ಕಣಮ್ಮ, ಆಯ್ತಾ? ಯಾಕೆ ಏನಕ್ಕಂದ್ರೆ ನೀನ್ ಕೇಳೋದ್ ಈಗ ದೊಡ್ಡಮ್ಮನೆ ಹೇಳೈತಿ, ಈಗ ಕೇಳಿದ್ರೆ ಸರಿಯಾಗಿರೋದ್ ಕೇಳ್ಬೇಕು ಅಂತ. ಸರಿ, ಹೊರಗಡೆ ಹೋಗೋಣ. ಹಾ, ನಡಿ ಹೊರಗಡೆ. ಇದು ಅಜ್ಜಿ ಟಿವಿ ಇದ್ ನೋಡ್ತೈತಲ್ಲ ಧಾರಾವಾಹಿ, ಇವಳು ಒಂದು ಆಡ್ತಾಳೆ.
ಹೊರ್ಗಡೆ ಅಂದ್ರೆ ಗೇಟ್ ಹತ್ರನಾ?
ಹೋಗಿ ಬಿಡು, ಹೊರಗಡೆ ಹೋಗ್ತೀವಿ.
ನೀ ಕುಟ್ಕೊಳ್ಳ ಎಲ್ಬೇಕಾದ್ರೆ ಇದು ಮಾಡ್ತಾರ.
ಹ್ಞೂ, ಛತ್ರಿ ತಗೊಂಡೋಗು.
ಕುತ್ಕೋಬೇಕಾ?
ಹ್ಮ್.
ಮತ್ತ ಅಣ್ಣನ್ ಕೂತಿದ್ದ. ಗೈಸ್ ನೋಡಿ ಇಲ್ಲಿ ರಾಖಿ ಹಬ್ಬ ಅನ್ಕೊಂಡು ಇವತ್ತು ರಾಖಿ ಕಟ್ತಾಳೆ.
ಇನ್ನೇನಿವತ್ತು
ಗಿಫ್ಟ್ ಅಲ್ಲ
ನನ್ನ ಮಗ ಸುಮ್ಮನೆ ಕಟ್ಟಿಸ್ಕೊಳ್ಳೋದಲ್ಲ, ಗಿಫ್ಟ್ ಕೊಡ್ಬೇಕು ನೀನು.
ನೀನ್ ಕೊಡ್ಬೇಕು,
ಇವಳು ಕೊಡ್ಬೇಕು.
ನೀನ್ ಕೊಡ್ಬೇಕು.
ಓ ಸ್ವೀಟ್ ಅಲ್ಲಿ ಸ್ವೀಟು ಕುಂಕುಮ ಆರತಿ ಎಲ್ಲ ಎತ್ಬೇಕು ತಾನೆ.
ಅಲ್ಲ ಐತಿ ಕಬ.
ಏನು ಎಲ್ಲ ಐತೆ? ಹಾ ನೋಡ್ದ, ಸುಮ್ನೆ ರಾಖಿ ಯಾವ್ದೊಂದ್ ದಾರ ಕಂತಂದ್ರೆ ರಾಖಿ ಹಬ್ಬ ಮುಗೀತಾ?
ಏ ಅಲ್ಲ, ಬಾಳೆಹಣ್ಣ ಕೂಡ ಅದೇ ಸ್ವೀಟ್ ಅಂತ.
ಕುಂಕುಮ.
ಕೊಡಿದ
ಗೈಸ್ ನೋಡಿ ಇಲ್ಲಿ ಸ್ವೀಟ್ ಸ್ವೀಟ್ ಕೇಳಿದ್ರೆ ಬಾಳೆಹಣ್ಣು ಕೊಡ್ತಾವಳೆ. ಹಂಗಾರೆ ದುಡ್ಡು ನೀ ಏನ್ ಗಿಫ್ಟ್?
ಗಿಫ್ಟ್ ಅಲ್ಲಿ ಗಿಫ್ಟ್ ರಾಖಿ ಕಟ್ಟಿದ್ಕೆ ಗಿಫ್ಟ್ ಕೊಡು.
ಪುಸ್ತಕ ಕೊಡ್ತೀನಿ
ಹ್ಮ್ ನೀನು ಅದನ್ನೇ ತಿನ್ಸು.
ತಗ, ನಾನ್ ತಿನ್ಸ್ಬೇಕು ತಿನ್ನ, ಸುಮ್ ತಿನ್ಗ.
ಐದು ಸಾವಿರದ ಒಂದು ಕೊಡು ಏನ, ಐದು ಸಾವಿರದ ಒಂದು ಕೊಡು ಅಂತ ಕೇಳು.
ಇವಾಗ ಎಂಥದಾದ್ರು
ಆ ಮಾಡು.
ಆ ಕಡೆಗೆ
ಹಾ
ಸೆಲೆಕ್ಟ್ ಆದ್ರೆ ಏನೋ ಕೊಡಿಸ್ಬೇಕು ಅಂದ.
ವಾ.
ಆ ಮಾಡು.
ಕೊಡು.
ಆ ಮಾಡು.
ಏ ಏನ್ ಕೊಡಿಸ್ಬೇಕು?
ಹ್ಮ್, ಆ ಮಾಡು. ತಿನ್ನ.
ಹಾ, ಅದು ಹೇಳಿಲ್ಲ.
ಗೈಸ್ ಅವ್ರಿಗೆ ಪುಟ್ಟ ಬಾಳೆಹಣ್ಣು ಇಷ್ಟ ಇಲ್ಲ, ಅದಕ್ಕೆ ಹಿಂಗೆ ಆಡ್ತಾಳ.
ಸೆಲೆಕ್ಟ್ ಆದ್ಮೇಲೆ
ಓ
ಗ್ಲಾಸ್ ನೋಡ.
ನೋಡು ಹೆಂಗ್ ತಂದವಳೆ.
ಗೈಸ್ ಅಲ್ಲ ಇದೆಲ್ಲ ಯಾವ ಜಾತ್ರೆ ತಂದೆ ನಾನು?
ಏಯ್ ಜಾತ್ರೆ ನನ್ನ ಮಗ
ಜಾತ್ರೆ ಎಲ್ಲ
ಜಾತ್ರೆದೆಲ್ಲ ಚೆನ್ನಾಗೈತೆ.
ಸೂಪರ್ ಐತೆ, ಜಾತ್ರೆಲಿ ಅಂತ ನನ್ನ ಮಗ.
ಸುಮ್ಮನೆ ಹೇಳಿದ್ದು. ಇಲ್ಲಿ ಹಾಕ, ಸೇಮ್ ಗ್ಲಾಸಾ ನಿಂಗೂನು?
ಹ್ಮ್, ಗ್ರೇಟ್ ಗಾನ. ನೀವು ಇವಾಗ ಕೊಡೋದ್ರ ಮೇಲೆ ಡಿಪೆಂಡ್.
ಚೆನ್ನಾಗಿ ಕಾಣ್ ಚೆನ್ನಾಗಿ ಕಾಣ್ತಿದ್ದೀನಾ?
ಏಯ್ ಚೆನ್ನಾಗಿ ಕಾಣ, ಸೂಪರ್ ಆಗಿ ಕಾಣುತ್ತೆ ಮನೆ. ಇಬ್ರು ಐದೈದು ಸಾವಿರ ಕೊಡಿ ಅವಳಿಗೆ.
ಹ್ಮ್,
ಇದು ಫೋನ್ ಪೇ ಆಯ್ತಾ?
ನೋಡಿ
ಹಾ,
ದೊಡ್ಡಮ್ಮದಕ್ ಮಾಡು, ನಾನು ಇಸ್ಕೊತೀನಿ.
ಇವಾಗ ಪೇಮೆಂಟ್ ಜಾಸ್ತಿ.
ಚಡ್ಡಿ ಜೋಬಿಂದ ತೆಗಿತಾನೆ.
ಮುಂಚೆ ನೂರ ಇನ್ನೂರ ತೆಗ್ದಿಟ್ಟಿದ್ದ.
ಏ ಇಲ್ಲ,
ಗ್ಲಾಸ್ ನೋಡ್ತಾ ಇನ್ನ ಪೇಮೆಂಟ್ ಜಾಸ್ತಿ ಅಂದ್ರೆ ಖರ್ಚು ಮಾಡೋಳೆ, ಒಂಚೂರು ಸೇರ್ಸ್ಕೊಡ್ಬೇಕು ಅನ್ನಂಗೀಗ.
ಅಲ್ಲ ಕಣವ, ಇದು ಫೋನ್ ಪೇ ಐತಾ ನಿಂದು? ಫೋನ್ ಪೇ ನೋಡು.
ಐತೆ.
ನಂದಕ್ ಮಾಡಕ್ ಹೇಳ್ಕನ, ನಂದಕ್ ಮಾಡ.
ಇಲ್ಲ, ನಿನ್ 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 ಮಾತ್ರ ಇದ್ರೆ ಮಾಡ್ತೀನಿ ನಾನು.
ನಂದು ದೊಡ್ಡಮ್ಮಂದು ಎರಡು ಒಂದೇ.
ಫೋನ್ ಪೇ ಮಾಡಂಗಿಲ್ಲ. ಆಯ್, ಫೋನ್ ಪೇ ಮಾಡಂಗಿಲ್ಲ, ಕ್ಯಾಶು.
ದೊಡ್ಡಮ್ಮಂಗೆ ಮಾಡು, ನಾನು ಇಸ್ಕೊತೀನಿ.
ಇಲ್ಲ ಫೋನೇ ಕೊಟ್ಟು ಕೊಡತ್ಲಾಗೆ.
ಇಲ್ಲ ಹಂಗಾದ್ರೆ ನಾನು ಗಾನ ಒಂದು ಟ್ರಿಪ್ ಹೊಡಿತೀವಿ ಹಂಗಾದ್ರೆ.
ಇಲ್ಲ ನನ್ನ ಮಗನೇ, ಅವಳ ಹತ್ರ ಫೋನ್ ಪೇ ಇಲ್ಲ, ಫೋನ್ ಪೇ ಮಾಡ್ತೀನಿ ಅಂತ ಫೋನೇ ಕೊಟ್ಟು ಕೊಡತ್ಲಾಗದ ಏನ್ ಚಪ್ಪ?
ಹಾ ಹಾ
ನನ್ನ ಹತ್ರ ಕ್ಯಾಶ್
ಕೊಡು ಫೋನ.
ನಿಂಗ್ ದುಡ್ಡು ಮುಖ್ಯನಾ ಅಣ್ಣನ ಪ್ರೀತಿ ಮುಖ್ಯನಾ?
ಎರಡು ಮುಖ್ಯ.
ಹಾ ಬಂದ್ ಹೇಳು. ಹಾ ಹೇಳು, ದುಡ್ಡು ಮುಖ್ಯನಾ ಅಣ್ಣನ ಪ್ರೀತಿ ಮುಖ್ಯನಾ?
ಎರಡು.
ಅಜ್ಜಿ ಗ್ಲಾಸ್ ಕೊಟ್ಲಲ್ಲ ಅಜ್ಜಿ. ಹಾ ಏನ್ ದುಡ್ಡು ಕೊಡ್ತಾವನ?
ಹಾ, ಅಲ್ಲಿ ಫೈವ್ ಹಂಡ್ರೆಡ್.
ಐದ್ ಸಾವಿರದಲ್ಲಿ ಒಂದ್ ಜೀರೋ ಕಮ್ಮಿ. ಎಲ್ಲ ಕೊಡಿರಿ ಒರಿಜಿನಲ್ಲ.
ಯಾಕೆ ನೀನ್ ಮತ್ತೆ ಅದನ್ನೇ ಕೊಡ್ತೀಯಾ?
ನಿಮ್ಗೆ ಯಾಕೆ ನಾನು ಬಾರವಾ ಅಲ್ಲ ಹಂಗಂತ ಯಾವ ಗ್ಯಾಪಲ್ಲಿ ಇವೆಲ್ಲ ತಂದೆ?
ಅದು ಹೇಳುವುದಿಲ್ಲ, ಹೇಳುವುದಿಲ್ಲ.
ನನ್ ಜೊತೆಗೇ ಇದ್ದೆ, ಆ ನನ್ ಜೊತೆಗೆ ತರಲೆ ಮಾಡ್ಕೊಂಡಿದ್ದೆ. ಹ್ಮ್ ಇನ್ಯಾಕೆ ತಡ ಪಾಪ ನಮ್ ಗಾನಗೀಗ ನಾವು ಕಾಸು ಕೊಡೋಣ. Tan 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 tan.
ಹತ್ತು ರೂಪಾಯಿ ತೆಗೀತೀಯ?
ಛೇ, ಹತ್ತು ರೂಪಾಯಿ ತೆಗಿಯಾಕೋದೆ ಮಿಸ್ ಆಗಿ ಈ ನೋಡ್ ಬಂತು. ದುಡ್ಗಿಂತ ನೂರು ಕಾಲ ಚೆನ್ನಾಗಿ ಖುಷಿ ಖುಷಿಯಿಂದ ಬಾಳವ, ಖುಷಿ ಖುಷಿಯಿಂದ ಬಾಳು.
ಎಷ್ಟಾಗಾನ ನಾನು
ಹೂವ ಹಾ
ಟೋಟಲ್ ಕಲೆಕ್ಷನ್ ತೌಸಂಡ್.
ಸರಿ ಹಂಗಾರೆ ಇದೇ ಖುಷಿಗೆ ಮಾಸ್ ಇದು ನಿಮ್ ಡ್ರಿಲ್ ಮಾಡಿ ತೋರ್ಸ್ಬಾ.
ಈಗ ಇದ್ಯಾಕು ಇದೆ ಹೋಗೋಣ.
ಅಲ್ಲ ಆದ್ರೂ ಗಾನು ನೋಡಮ್ಮ, ಅದ್ ಯಾವ ಗ್ಯಾಪಲ್ಲಿ ಮತ್ತಂದ್ಲದೆಲ್ಲ ಗ್ಲಾಸ್ ಎಲ್ಲ.
ಅದೇ ಗಾನು ಸ್ಪೆಷಲ್.
ಹ್ಮ್ ಅಲ್ಲ ನನ್ ಜೊತೆಗೇ ಇದ್ಲು.
ಮತ್ತೆ ಗಾನು ಮರಿ ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ಗೈಸ್ ಕಮೆಂಟ್ ಮಾಡಿ ಗ್ಲಾಸು ಹೆಂಗೈತೆ ಅಂತ. ಹೆಂಗಮ್ಮ ಐತೆ?
ಸೂಪರ್.
ಅಮ್ಮ ನೋಡಮ್ಮ, ಇಲ್ಲಿ ಗಾನು ಒಂದ್ ಚಾಲೆಂಜ್ ಹಾಕಿದೀನಿ. ನಾಳೆ ಇವಳು ಈ ಗ್ಲಾಸ್ ಹಾಕೊಂಡು ಇವಳು ಕಾಲೇಜಲ್ಲಿ ಒಂದ್ ರೌಂಡ್ ಹಾಕಿದ್ರೆ ಇವಳು ಮತ್ತೆ ಏನ್ ಕೇಳ್ ಕೇಳ್ತಾರೆ ಅದ್ ಕೊಡಿಸ್ತೀನಿ.
ಹ್ಞೂ, ಆಗುತ್ತೆ.
ಹಾ
ಹ್ಮ್ ಹ್ಮ್ ಅಷ್ಟೇ ಹಿಡ್ಕ.
ಅದೇ ಹಾಕೊಂಡು ಓಡಾಡ್ಬೋದಲ್ವ? ಅದೇ.
ನಾಳೆ ಬೆಳಿಗ್ಗೆ ನಿಮ್ ಕ್ಲಾಸ್ ವರ್ಗ ಹೋಗ್ಬಿಟ್ಟು ಬರ್ಬೇಕು.
ಹ್ಮ್ ನಾಳೆ ಭಾನುವಾರ.
ಆಯ್ತು, ಚಾಲೆಂಜ್ ಓಕೆ.
ನೀನ್ ಹೇಳಾಯ್ತು.
ಸೋಮವಾರ ಕಾಲೇಜ್ ಯಾವಾಗಿರುತ್ತೆ ಅದೆಲ್ಲ ಗೊತ್ತಿಲ್ಲ, ಕಾಲೇಜ್ ಯಾವಾಗಿರುತ್ತೆ ಅವಾಗ.
ನೀನ್ ಹೇಳಿದ್ ನಾಳೆ, ನಾಳೆ ನೀನ್ ಹೇಳಿದ್ ನಾಳೆ.
ಗೈಸ್ ನಮ್ಮ ಅಣ್ಣಗ ಶೆಡ್ಡಿಂದ ಕಾರ್ ತೆಗ್ದ. ಇವಾಗ ಅಜ್ಜಿನ ಇವತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ. ಅಂದ್ರೆ ಏನಿಲ್ಲ, ಜಸ್ಟ್ ನಾರ್ಮಲ್ ಜನರಲ್ ಚೆಕಪ್. ಇದೇನಣ್ಣ ರೆಡ್ ಲೈಟ್ ಬರ್ತೈತ್ ಕಾಲ್ ಹತ್ರ, ಬ್ಲೂ ತಾನೆ ಬರ್ತಿದ್ದಿದ್ದು, ಚೇಂಜ್ ಮಾಡಿದ್ಯಾ?
ಚೇಂಜ್ ಮಾಡ್ಬೋದು,
ಹ್ಮ್ ಹಾ ಏನವ? ಹ್ಮ್ ಓ ಚೇಂಜ್ ಎಲ್ಲ ಮಾಡ್ಬೋದಾ?
ಚೇಂಜ್ ಮಾಡ್ಬೋದು ಅಂದೆ.
ಅಜ್ಜಿ ಬನ್ನಿ.
ಸರ್, ಲಾಸ್ಟ್ ಟೈಮ್ ಬಂದು ಸ್ಲಿಪ್ಪು ತಂದಿತ್ತಿಲ್ಲ.
ಈಗ ಬಿ ಬಿ ಪಿಗೆ ಇದೇ ಇದೇ ತಗೋತಾ ಇರೋದಲ್ವ ಇವರು?
ಹಾಂ, ಇದೇ ಮಾತ್ರೆ ತಗೋತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಇದು ನೈಟ್ ತಗೋತಾ ಇದ್ದಾರೆ.
ಎರಡು ತಗೋತಾ ಇದೆ ಕರೆಕ್ಟಾಗಿ.
ಹಾಂ
ಇಷ್ಟು ಒಂದು ವರ್ಷಗಟ್ಟಲೆ ಚೆನ್ನಾಗಿದ್ದರು.
ಹಾಂ, ಈಗಲೂ ನಾರ್ಮಲ್ಲೇ.
ಚೆನ್ನಾಗಿ ಚೆಕಪ್ ಮಾಡಕ್ಕೆ ಬಂದಿದ್ರು, ಚೆಕಪ್ ಮಾಡಿಸೋಕೆ.
ಹಾಂ, ಹಾಸನಿಗೆ ಬಂದಿದ್ರಲ್ಲ, ಹಳ್ಳಿಲಿರೋದು, ಒಂದು ಜನರಲ್ ಚೆಕಪ್ ಮಾಡ್ಸೋಣ ಅಂತ.
ಹ್ಞೂ, ಊಟ ತಿಂಡಿ ಎಲ್ಲ ಮಾಡ್ತಾರಾ?
ಹಾಂ, ಮಾಡ್ತಾರೆ ಸರ್.
ಅಂದರೆ ಓವರಾಗಿ ಊಟ ಯಾವುದು ಮಾಡಲ್ಲ ನಾನು.
ಹಾಂ, ಮುದ್ದೆ ವಯಸ್ಸೇನಿಲ್ಲ ಸರ್.
ಅಲ್ಲ, ಓವರ್ ಅಂದರೆ ಏಜ್ ಆದ್ಮೇಲೆ ಕಡಿಮೆನೇ ಅಲ್ಲ.
ಹಾಂ, ಲಿಮಿಟು.
ಹೌದು.
ಜಾಸ್ತಿ ಆರೋಗ್ಯ ಸ್ವಲ್ಪ.
ಎಷ್ಟಾಯ್ತು ಏಜ್ ಈಗ?
ಎಪ್ಪತ್ತಾಯ್ತು ಮುಂದಿನ ನವಂಬರ್ ಬಂದರೆ.
ಗೈಸ್, ನಮ್ಮ ಅಜ್ಜಿಗೆ ಜನರಲ್ ಚೆಕಪ್ ಎಲ್ಲ ಚೆಕ್ ಮಾಡ್ಸಾಯ್ತು, ಎಲ್ಲ ನಾರ್ಮಲ್ ಆಗಿ ಐತಂತೆ ಗುರು. ಈಗ ಟ್ಯಾಬ್ಲೆಟ್ಸ್ ಎಲ್ಲ ಏನ್ ತಗತ್ತಿದ್ರು ಈಗ ಅದನ್ನೇ ಕಂಟಿನ್ಯೂ ಮಾಡಕ್ ಹೇಳಿದ್ರು. ಸದ್ಯ ನಮ್ಮ ಅಣ್ಣ ಇಲ್ಲೇ ಕಾರಲ್ಲಿ, ಅಂದ್ರೆ ಕಾರ್ ಇಲ್ಲೇ ನಿಲ್ಸೋನ್ ಹತ್ರದಲ್ಲೇ. ಫಸ್ಟ್ ಇಲ್ಲೂ ಇಲ್ಲೂ ಪಾರ್ಕಿಂಗ್ ಸಿಗೋದು ಕಷ್ಟ ಬೇರೆ, ಇಲ್ಲೆಲ್ಲ ಬರೀ ಬೈಕ್ಗಳೇ ನಿಂತಿರ್ತದೆ. ಮಂಜೂರಿ ಇದು ಇಡ್ಕ. ಗಾನು ಬಂದಾಗ್ಲೆಲ್ಲ ಪಾನಿಪುರಿ ಮಸಾಲೆ ಪುರಿ ಅಲ್ಲ, ಸ್ವಲ್ಪ ಮನೇಲಿ ಕ್ಲೀನಾಗಿ ಊಟ ಮಾಡೋದ್ ಕಲಿ.
ಈಗ ನಾನ್ ತಿಂತೀನಿ ಅನ್ನ.
ಅಲ್ಲ, ಮನೇಲಿ ಹೇಳಿದ್ದಲ್ಲ ಹಣ ಹಿಂಗೆ ಗ್ಯಾಪ್ಸ್ ಹಿಂಗೆ ಹಿಂಗೆ ಪಾನಿಪುರಿ ತಿನ್ನನ್ನ ಅಂತ.
ಯಾವಾಗ ನೀನೇ ಹೇಳೋದು ಎಲ್ಲಾರು.
ಅವ್ನ್ ತಿನ್ನಂಗಾಗೈತೆ ಹಾಗಾದ್ರೆ.
ಆಯ್ತಾ ಗಾನು?
ಏ ನಾನ್ ತಿನ್ನಲ್ಲ, ಸುಮ್ಮನಿರು.
ಈಗ ಅಮ್ಮ, ಈಗ ಎಲ್ಲಿಗ ಅಮ್ಮ? ಈಗ ಅಕ್ಕಿ ಚೀಲ ತರಕ,
ಅಕ್ಕಿ ಅಕ್ಕಿ ಚೀಲ ಅಲ್ಲ, ಅಕ್ಕಿ ತ ಬರ್ಬೇಕು.
ಅಕ್ಕಿ ತರಕ. ಅಯ್ಯೋ ಯಾರು ಗುರು.
ಚೀಲ ರೈಸು ಬಿರಿಯಾನಿದು, ಆಮೇಲೆ ಕಸೂರಿ ಮೇಥಿ ಒಂದು ಪ್ಯಾಕೆಟು ದೊಡ್ಡದು.
ಹ್ಮ್ ಹ್ಮ್ ಹಾಂ ಕಸೂರಿ ಒಂದು ಪ್ಯಾಕೆಟ್ ದೊಡ್ಡ ಅಂದ್ರೆ ಎಷ್ಟು ಗ್ರಾಮ್ ಅದು? ದೊಡ್ಡದೊಂದು ಪ್ಯಾಕೆಟ್ ಒಟ್ಟಿನಲ್ಲಿ ಕಸೂರಿ ಮೇಥಿ.
ಹಾಂ, ಅರ್ಧ ಕೆ ಜಿ ತಗೋ, ಸಣ್ಣದು ಬೇಡ.
ಹಾಂ.
ಹಂಗಾದ್ರೆ ನಾಳೆ ಬಿರಿಯಾನಿ ಹಂಗಾರೆ. ಹಾ ಗೈಸ್, ನಮ್ಮಮ್ಮ ಜೀರಾ ರೈಸ್ ಏನಾದ್ರು ತರ್ಸಿದ್ರೆ ಅನ್ಕೊಂಡಿದ್ರು ಬ.
ಏ ಮನೇಲಿ ಖಾಲಿ ಆಗಿದೆ ಕಣ.
ಹೌದಾ? ಅಲ್ಲ
ಲಾಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಹೋದಾಗ ಅಜ್ಜಿ ನೀನು ಬಿರಿಯಾನಿ ರೈಸ್ ತಗೊಂಡಿದ್ದೆ ಅಲ್ಲವ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಹೇಳಿದ್ದೆ ಅವಳಿಗೆ.
ಹ್ಮ್ ಹ್ಮ್
ಅಲ್ಲ, ಹಂಗಾರೆ ಒಟ್ನಲ್ಲಿ ನಾಳೆ ಬಿರಿಯಾನಿ ತಾನೆ?
ಹ್ಞೂ
ಗೈಸ್, ಚಿಕನ್ ತಿಂದು ತುಂಬಾ ದಿವಸ ಬೇರೆ ಆಗಿತ್ತು. ನಾಳೆ ಬೇರೆ ಸದ್ಯ ನಮ್ಮಮ್ಮ ಏನೋ ನಾನ್ ವೆಜ್ ಏನೋ ಮಾಡ್ತೀನಿ ಅಂತ ಹೇಳಿದ್ರು, ಚಿಕನ್ ಏನಾದ್ರು. ಓಕೆ, ಬಿರಿಯಾನಿ ರೆಸಿಪಿ ತೋರಿಸ್ಬೇಕಾ ಅಮ್ಮ?
ನೋಡು ನಿನ್ನಿಷ್ಟ,
ಅಲ್ಲ, ತುಂಬಾ ಸಲ ತೋರಿಸಿದೀವಿ ಬಿರಿಯಾನಿದು.
ಬೇಡ ಅಂದ್ರೆ ಬೇಡ.
ನೋಡಂತಾಗ ನಾಳೆ ಹೆಂಗಾಗುತ್ತೆ. ಗೈಸ್, ಕಮೆಂಟ್ ಮಾಡಿ ಬಿರಿಯಾನಿ ರೆಸಿಪಿ ಬೇಕಾ ಬೇಡವಾ ಅಂತ. ಗೈಸ್, ನಮ್ಮಮ್ಮ ಇಷ್ಟೊಂದು ಜಾಮೂನ್ ಮಾಡೋರೆ, ಯಾರಿಗಂತ ಮಾಡೋರೆ? ಗಾನವಿಗಂತ ಮಾಡೋರೆ. ಒಂದಾದ್ರೂ ತಿಂದ ನೀನು?
ತಿಂದೆ, ಎರಡು ತಿಂದೆ.
ಇವತ್ತಿನ ಇವತ್ತಿಂದ ಎಷ್ಟು ತಿಂದೆ?
ಹಾ, ಮೂರು.
ಹಾ, ಮುಚ್ಚ ಸಾಕು. ಹೌದೇನಮ್ಮ, ತಿನ್ಲಾ? ಹಾ, ಅದ್ಯಾಕೆ ಸುಳ್ಳು ಹೇಳ್ತೀಯ? ಬಾಯ್ ತಿನ್ಬ ಈಗ. ಈಗ ಮೂರ್ ತಿನ್ಬಾ, ಬಾಯ್ಲ್ ಹೋಗ್ಲಿ.
ನಾನ್ ಸಮೋಸ ತಿನ್ಲಿಲ್ವಾ?
ಒಂದು ಸಮೋಸ ಎಲ್ಲ ಬಾರವ ಇಲ್ಲಿ, ಬಾರವ ಇಲ್ಲಿ.
ನನಗ್ ಮಾಡಿದ ಸಮೋಸ ನಾನ್ ತಿಂದಾಯ್ತು.
ಏಯ್, ಜ್ವರ ಐತಲ್ಲ ಹೋಗಾನು ಎಲ್ಲ ಬಿಡಿಲ್ಲ.
ಇಲ್ಲ ಕಣವ್ವ. ಅಯ್ಯೋ.
ಎಳಿಯೋದು ಜಿಂಟದು ಮಾಡ್ಬೇಡ.
ಓ, ಜ್ವರ ಚೆಕ್ ಮಾಡಿದ್ ಕಣಮ್ಮ.
I like it with you. I like it with you. I like it with you. In the sand that we'll dance. We ain't got no plans. You. I like it with you. Yeah. I like it with you. And the hours will melt all night long.